ಹಲೋ, ಹೇಳು ಮಗಳೇ, ಚೆನ್ನಾಗಿದ್ದೀವ? ಹ್ಞೂ, ಚೆನ್ನಾಗಿದ್ದೀನಿ ಅಮ್ಮ, ನೀನು? ಹ್ಞೂ, ನಾನು ಚೆನ್ನಾಗಿದ್ದೀನಿ ಕಣವ. ಹ್ಞೂ, ನಾಷ್ಟ ಮಾಡ್ದೆ? ಹ್ಞೂ, ಮಾಡ್ದೆ ಕಣಮ್ಮ. ಹ್ಞೂ, ಸರಿ ಅವ್ವ, ಅಚ್ಚುಕಟ್ಟಾಗಿ ಐಕಳು ನೋಡ್ಕೊಂಡು ಚೆನ್ನಾಗಿರು. ಚೆನ್ನಾಗಿದಾವ ಮಕ್ಕಳು? ಹ್ಞೂ, ಚೆನ್ನಾಗವೆ. ಹ್ಞೂ ಅಮ್ಮ, ನಿನ್ನ ಹತ್ರ ಏನೋ ಒಂದು ವಿಷಯ ಹೇಳ್ಬೇಕಾಗಿತ್ತು ಕಣಮ್ಮ. ಏನವ, ಅದೇನು ಹೇಳು. ನೀನು ಒಪ್ಕೊಂಡಿಯೋ ಇಲ್ವೋ ಅಂತ ನನಗೆ ಅನುಮಾನ. ನಿನ್ ಕೊಟ್ಟು ಹೇಳೋದು ಉಪಯೋಗ ಇಲ್ಲ ಅನಿಸ್ತದೆ. ಒಪ್ಕೊಳ್ಳಂತದಾದ್ರೆ ಒಪ್ಕಂದೆ ಒಪ್ಕೊತೀನಿ, ಹೇಳು ಮಗಳೇ. ಅಮ್ಮ, ನಿಜ ಹೇಳು, ನಿನ್ನ ಮಗಳು ಜೀವನದಲ್ಲಿ ಮುಂದೆ ಬರಬೇಕು, ಚೆನ್ನಾಗಿರ್ಬೇಕು, ಅವಳು ಉನ್ನತ ಸ್ಥಾನಕ್ಕೆ ಏರಬೇಕು, ಸೆಲೆಬ್ರಿಟಿ ಆಗಬೇಕು ಅನ್ನೋದು ನಿನ್ಗೆ ಇಷ್ಟ ಇದ್ದದ, ಇಷ್ಟ ಇಲ್ವೋ? ಅಯ್ಯೋ ಮಗಳೇ, ನನಗೆ ಇಷ್ಟ ಇಲ್ವೋ ಮಗಳೇ, ಹೇಳ್ತೀಯಲ್ಲ ನೀನು. ಅಲ್ಲ ಕಣ್ ಮಗಳೇ, ನೀನು ಚೆಂದಾಗಿರ್ಬೇಕು ಅಂತಾನೆ ಕಣವ ನನಗೂ ಆಸೆ. ಎಂತ ಮಾತಂದ್ಬಿಟ್ಟವ ನೀನು ನನಗೆ ನಿಜವಾಗ್ಲೂ. ನೀನು ಏನಾರ ಅನ್ಕೋ, ನಾನು ಮಾಡಿನ ಸಾಧನೆಯ ಅಂಥದ್ರಲ್ಲಿ ನನ್ನ ಮಗಳಾರೆ ಒಂದು ಸಾಧನೆ ಮಾಡಲಿ ಅಂತಾನೆ ತಾನೇ ನಾನು ಹೇಳಿದ್ದು. ಅಚ್ಚುಕಟ್ಟಾಗಿ ವೀಡಿಯೋಸ್ ಎಲ್ಲ ಹಾಕವ, ಒಂದಿಷ್ಟು ತಪ್ಪಿಸ್ದಂಗೆ ಹಾಕು, ಸೆಲೆಬ್ರಿಟಿ ಆಗು, ಚೆನ್ನಾಗಿ ಏನಾರು ನನ್ನ ಅವಕಾಶಗಳು ಸಿಗ್ತವೆ, ಜೀವನದಲ್ಲಿ ಮುಂದೆ ಬರ್ಬೋದು ಅಂತ ನಾನು ಎಷ್ಟು ಸತಿ ಹೇಳ್ಕೊಟ್ಟಿದ್ದೆ ನಿನಗೆ. ನಿನ್ಸ್ಬೇಡಕನವ, ವೀಡಿಯೋಸ್ ಎಲ್ಲ ಹಾಕು. ಬಾಣ್ತನಲ್ವ, ಬಾಣ್ತಿ ಬಗ್ಗೆ ಮಕ್ಕಳಿಗೆ ತಿಕ್ಕ ಸಿಟ್ಟದು, ಮಕ ಸಿಟ್ಟದು, ಮೈ ಸಿಟ್ಟದು ಇದೆಲ್ಲ ತೋರಿಸು ಅಚ್ಚುಕಟ್ಟಾಗಿ. ಮಕ್ಕಳನ್ನ ಹೆಂಗೆ ಪೋಷಣೆ ಮಾಡಬೇಕು ಅನ್ನೋದೆಲ್ಲ ಹೇಳ್ಕೊಡವ, ಚೆನ್ನಾಗಿ ವ್ಯೂಸ್ ಬರ್ತವೆ ಅಂತ ಹೇಳ್ಕೊಟ್ಟೆ ತಾನೇ ನಿನಗೆ. ನೀನು ಚೆನ್ನಾಗಿರ್ಬೇಕು, ನೀನು ಉತ್ತಮವಾಗಿ ಬೆಳಿಬೇಕು ಅನ್ನೋದು ನನ್ನ ಒಂದು ಆಸೆ ಕಣವ. ಯಾವ ತಾಯಿ ತಂದೆ ತಾನೇ ಆ ಮಕ್ಕಳು ಚೆನ್ನಾಗಿ ಬೆಳೆಯೋದ ಇಷ್ಟಪಡ್ದಾನೆ ಇದ್ದರು. ಅಮ್ಮ, ನಿಜವಾಗ್ಲೂ ನಿನ್ನ ಬಾಯಲ್ಲಿ ನಿನ್ನ ಯಾರಿಗೆಲ್ಲಿ ಮತ್ತಿರ್ಬೇಕು ಕಣಮ್ಮ. ನಿನ್ನ ಈ ಮಾತು ಆ ಭಗವಂತನ ಕೇಳಿಸ್ಬಿಟ್ಟದೆ ಅನಿಸ್ತದೆ. ಹಾಂ, ಏನವ, ಏನು ಹೇಳ್ತಿದ್ದಿ ನೀನು? ಹ್ಞೂ ಕಣಮ್ಮ, ಮನೆ ಒಂದು ಆರು ಬಾಗ್ಲು ಡೈರೆಕ್ಟ್ರು ಫೋನ್ ಮಾಡಿದ್ರು. ಹಾಂ, ಡೈರೆಕ್ಟ್ರು ನಿನ್ನಗೆ ಫೋನ್ ಮಾಡಿದ್ರಾ? ತನು, ಇದೇನವ ಹಿಂಗಂತ ಇದ್ದೀ? ಹ್ಞೂ, ಮಾಡಿದ್ರು. ಆದರೆ ಏನು ಪ್ರಯೋಜನ? ಯಾವುದು ಪ್ರಯೋಜನ ಇಲ್ಲ ಕಂದ್ಬಿಡು. ಅವ್ರು ಫೋನ್ ಮಾಡಿರ್ತಾನೆ, ಏನಾದರೂ ಉಪಯೋಗ ಆಯ್ತಾ? ಯಾಕವ, ಯಾಕಂಗಂದಿಯೇ? ಅಲ್ಲ ಕಣವ, ಡೈರೆಕ್ಟ್ರೆ ಫೋನ್ ಮಾಡಿದ್ರು ಅಂದ್ರೆ ನೀನು ಅದೃಷ್ಟವೇ ಬದಲಾಯ್ತು ಅಂತ ತಾನೇ ಅರ್ಥ. ಖುಷಿ ಪಡ್ಬೇಕಾದ ವಿಷಯ ಇದಕ್ಕೆ ಹಿಂಗಂತ ಇದ್ದೀನಿ ನೀನು. ಏನು ಖುಷಿ ಪಟ್ಟಾರಮ್ಮ? ನಮ್ಮ ಅದೃಷ್ಟ ಇರ್ಬೇಕು ತಾನೆ, ನಮ್ಮ ಮನೇಲೂ ಚೆನ್ನಾಗಿ ಬರ್ಸ್ಕೋಬೇಕು ತಾನೆ. ಹಾಳಾದ ಜನ್ಮಕ್ಕೆ ಅದೇನೋ ನನಗೆ ನನ್ನ ಹಣೆ ಬರ್ವೆ ಸರಿ ಇಲ್ಲ ಕಣಮ್ಮ, ನಿಜವಾಗ್ಲೂ ಸಖತ್ ಬೇಜಾರಾಯ್ತದೆ. ಏನಾಯ್ತವ, ಯಾಕೆ? ನೀನು ಅಳಿ ಮೈ ಮೂದೇವಿಗೆ ಹಿಂಗೆ ಇನ್ನು ಆ ರುದ್ರಮ್ಮನ ಗೊತ್ತ ನಾನು ಬಿಟ್ಟಾಳ ಅಂದ್ಬಿಟ್ಟು ನಾನು ನೋಡೋದು ಅಂದ್ಬಿಟ್ಟು ಅವ್ರ ಕೂಟ ನನ್ನ ಹಿಂಗೆ ಇದು ಮಾಡಿದ್ರು, ಫೋನ್ ಮಾಡಿದ್ರು ಡೈರೆಕ್ಟ್ರು ಅಂತ. ಅದಕ್ಕೆ ಯಾವುದು ಬೇಡ, ಆ್ಯಕ್ಟಿಂಗು ಬೇಡ, ಏನು ಬೇಡ, ಆರಾಮಾಗಿ ಐಕ್ಳು ಮಕ್ಕಳು ನೋಡ್ಕೊಂಡು ಆರಾಮಾಗಿ ಇರು, ಹಂಗೆ ಹಿಂಗೆ ಅಂತಾನೆ ಕಣಮ್ಮ. ಯಾಕವ್ವ, ಯಾಕಂತೆ? ಅವನಂಗೆ ಇರ್ಬೇಕಂತ? ಅಚ್ಚುಕಟ್ಟಾಗಿ ಬೆಳೆದ್ಬಿಟ್ಟಳು ಅಂತ ಹೊಟ್ಟೆ ಉರಿ ಇರಬೇಕು. ಎಲ್ಲಾರೇ ನಾನು ಇರ್ತಿ ಸೆಲೆಬ್ರಿಟಿ ಆದರೆ ಗೆದ್ದು ಚೆನ್ನಾಗಿ ಎಲ್ಲನೂ ಹೋದ್ಮೇಲೆ ಚೆನ್ನಾಗಿ ಆ್ಯಕ್ಟಿಂಗ್ ಎಲ್ಲ ಮಾಡಿ ಹಿಟ್ಟಾದರೆ ಬಿಗ್ ಬಾಸ್ಗೆ ಹೋಯ್ತಾಳೆ, ಬಿಗ್ ಬಾಸ್ಗೆ ಹೋಗಿ ಒಳ್ಳೆ ಸೆಲೆಬ್ರಿಟಿ ಆಯ್ತಾಳೆ ಅನ್ನೋದನ್ನ ಅವ್ನಿಗೆ ಅಷ್ಟು ಬುದ್ಧಿ ಬೇಡವಾ? ಅಚ್ಚುಕಟ್ಟಾಗಿ ಚೆನ್ನಾಗಿ ಒಂದು ಅವಕಾಶ ಸಿಕ್ಕದೆ ಯಾರು ಬೇಡ ಅಂದರು? ನಾನು ಅದೇ ಆಸೆ ಕಣಮ್ಮ ನಿಜವಾಗ್ಲೂ. ನಾನು ಬಿಗ್ ಬಾಸ್ಗೆ ಹೋಗ್ಬೇಕು. ಪೇರೆಂಟ್ಸ್ ಬರ್ತಾರಲ್ಲ, ಹಂಗೆ ನೀನು ಬರಬೇಕು, ನೀನು ತಪ್ಕೊಂಡು ನಾನು ಗಳಗಳಗಳನ್ನ ಅಳ್ಬೇಕು, ಎಲ್ಲರನ್ನೂ ಇಂಪ್ರೆಸ್ ಮಾಡಬೇಕು. ಹೇಗಾರು ಮಾಡಿ ಬಿಗ್ ಬಾಸ್ ಟ್ರೋಫಿ ಗೆದ್ದು 50 ಲಕ್ಷ ದುಡ್ಡು ಗೆಲ್ಲಬೇಕು. ಇವೆಲ್ಲ ನನ್ನ ಕನಸು, ನಿನಗೆ ಗೊತ್ತು ತಾನೇ. ನನಗೆ ಇದೊಂದು ಸೀರಿಯಲ್ ಮಾಡೋಕ್ಕೆ ಅವಕಾಶ ಸಿಕ್ಕದೆ, ಆದರೆ ಹೀರೋಯಿನ್ ಪಾತ್ರನೇ ಅಂತ ಕಣಮ್ಮ. ಹಾಂ, ಹೀರೋಯಿನ್ ಪಾತ್ರ? ಹ್ಞೂ ಕಣಮ್ಮ, ದೇವ್ರಾಣೆಗೂ ಅದಕ್ಕೆ ಹೊಟ್ಟೆ ಉರಿತಿರೋದು ನನಗೆ. ಈಗ ಇನ್ನು ಬಾಣ್ತನ ಗಿಂತನ ಮುಗ್ದು ಮಕ್ಕಳು ದೊಡ್ಡವಾದ್ಮೇಲೆ ಬೇಕಾದ್ರೆ ಹೋಗುವೆ ಅಂತಾನಲ್ಲ, ಆಗ ಹೆಂಗಮ್ಮ ಹೋಗಕ್ಕಾದದು ಹೇಳಿ ನೀನೇ. ಆಗ ಅದೇ ಇವತ್ತು ಹೀರೋಯಿನ್ ಕರೆದರೆ ಆಗ ಹೋಗ್ಬೇಕಾಯ್ತದೆ ಅಮ್ಮ ಆಂಟಿ ಪಾರ್ಟ್ ಮಾಡೋಕ್ಕೆ. ನನಗೆ ಹೀರೋಯಿನ್ ಆಗಬೇಕು ಅಂತಲೇ ಇಷ್ಟ ತಾನೇ. ನೋಡಮ್ಮ, ಇಂಥ ಅವಕಾಶ ಯಾರು ಸಿಕ್ಕೋದು? ಅಡ್ನ ಜಾಣವನು ಅಲ್ಲ, ಅವಕಾಶಗಳು ಬಂದಾಗ ಕಣ್ಣು ಮುಚ್ಕೊಂಡು ಕುತ್ಕೊಂಡಾರಂತ. ಸರಿ ಬಿಡು, ಐಕ್ಳು ಮಕ್ಕಳನ್ನ ನಾವು ಇರಕ್ಕಿಲ್ಲ ನೋಡ್ಕತೀವಪ್ಪ. ನೀ ಅವ್ರ ಅಮ್ಮನೂ ನಾನು ಎಲ್ಲೋದವು ನೋಡ್ಕತೀವಿ. ಹೋಗ್ ಮಗ ನೀನು ಎಳಿತೀಯೇ ಚೆನ್ನಾಗಿ, ನಿನ್ನ ಸೆಲೆಬ್ರಿಟಿ ಆಗೋಯ್ತಿ ಅಂತ ಹೊಟ್ಟೆ ಉರಿ ಕಣವ. ಹೊಟ್ಟೆ ಉರಿ, ಅವ್ನ ಮಾತಾ ಕೇಳ್ಬೇಡ. ಈ ವಿಷಯದಲ್ಲಿ ಮಾತ್ರವ ನನ್ನ ಸಪೋರ್ಟ್ ಪೂರ್ತಿ ನಿನ್ಗಿರ್ತದೆ, ಆಯ್ತಾ? ಅದೇನು ಮಾಡಬೇಕು ಮುನ್ನುಗ್ಗು ಮಗಳ ನೀನು. ನಾನು ನೀವು ನೀನೇ ತಲೆಗೆಡ್ಸ್ಕೊಂಡು. ಅಮ್ಮ, ನಿಜವಾಗ್ಲೂ ನಿನ್ನಂತ ಅಮ್ಮನ ಪಡೆಯಕ್ಕೆ ನಾನು ಪುಣ್ಯ ಮಾಡಿದೆ ಕಣಮ್ಮ. ಅಮ್ಮ, ನಾವು ದೇವ್ರನಿಗೆ ಒಂದು ಮಾತು ಹೇಳ್ತೀನಿ, ಇವರಂತೂ ರುದ್ರಮ್ಮನ್ ಗೊತ್ತಾದ್ರೆ ನನ್ನ ಕಟ್ಟಾಕ್ಬಿಡ್ತಾಳೆ, ಹಸಗಳು ಕಟ್ಟಾಕಳಕ್ಕೆ ಹಂಗೆ. ಅಮ್ಮ, ಹೆಂಗಾರು ಮಾಡಿ ಇಲ್ಲಿಂದ ಎಸ್ಕೇಪ್ ಆಗ್ಬೇಕು ಕಣಮ್ಮ. ಎಸ್ಕೇಪ? ಹ್ಞೂ ಅಲ್ಲ ಕಣಮ್ಮ, ಗ್ಯಾರಂಟಿ ಕೇಳ್ಕೊಂಡಿದ್ದಿ ತಾನೇ? ಹ್ಞೂ ಅಮ್ಮ, ಗ್ಯಾರಂಟಿ ಕೇಳ್ಕೊಂಡಿವ್ನಿ. ಮತ್ತೆ ಫೋನ್ ಮಾಡಿದ್ರ ನಂಬರಿಂದವ? ಹಾಂ, ಅದು ತಿರ್ಗ ಮಾಡಿಲ್ಲಮ್ಮ. ಅವತ್ತು ಮಾಡಿದ್ರು ಆ ನಂಬರ್ ಹಂಗೆ ಐತೆ. ನಾವು ಹೆಂಗೋ ಹೊರಗಡೆ ಹೋಗ್ಬಿಟ್ಟು ಆಮೇಲೆ ಬೇಕಾದ್ರೆ ಫೋನ್ ಮಾಡೋಕ್ಕಾಯ್ತದೆ, ಆ ನಂಬರ್ ಐತಲ್ಲ, ಫೋನ್ ಮಾಡಿ ಅಂತ ಅಂದವ್ರೆ. ಸರಿ ಸರಿ, ಆ ಫೋನ್ ನಂಬರ್ ತಗೊಂಡು ಬಟ್ಟೆಗಳನ್ನ ಬ್ಯಾಗ್ ಹಾಕೊಂಡು ಹೆಂಗಾರು ಮಾಡ್ಯಾರ ತಪ್ಪಿಸ್ಕೊ ಬಾ, ಕರ್ಕ ಹೋಯ್ತೀನಿ. ಎಲ್ಲಿ, ಬೆಂಗಳೂರಲ್ಲ? ಹ್ಞೂ ಅಮ್ಮ, ಅಲ್ಲಿ ಇರೋಕ್ಕೆಲ್ಲ ವ್ಯವಸ್ಥೆ ಇದ್ದದಂತೆ, ಆದ್ರೆ ಒಬ್ರು ಇರ್ಬೇಕಂತೆ. ನೋಡೋದ, ಡೈರೆಕ್ಟರ್ ಹತ್ರ ನಾನು ಮಾತಾಡ್ತೀನಿ, ನಮ್ಮ ಅಮ್ಮನೂ ನನ್ನ ಜೊತೆ ಇರ್ತಾರೆ ಅಂತ, ಒಂದೇ ರೂಮ್ ಅಡ್ಜಸ್ಟ್ ಮಾಡ್ಕೊತೀವಿ ಅಂತ ಹೇಳ್ತೀನಿ. ನೋಡೋದ, ಅಲ್ಲೇ ಇರೋಕ್ಕಾಯ್ತದೆ. ಅಮ್ಮ, ಇಂಥದ್ದೊಂದು ಅವಕಾಶ ಮತ್ತೆ ಸಿಗ್ತದೋ ಇಲ್ವೋ, ಮಿಸ್ ಮಾತ್ರ ಮಾಡ್ಕೋಬಾರ್ದು ಕಣಮ್ಮ. ಸರಿ ಬಾ, ಅದಕ್ಕೆ ಯಾಕೆ ಮಿಸ್ ಮಾಡ್ಕೊಳಕ್ ಹೋದಿ? ಮಿಸ್ ಗಿಸ್ ಎಂಥದ್ದು ಇಲ್ಲ, ಅಚ್ಚುಕಟ್ಟಾಗಿ ರಾಣಿ ರಾಣಿ ಹಂಗಿರ್ಬೋದು ಬಾ, ನೋಡ್ಕೊತಾರಂತೆ. ನೀನೇ ಹೀರೋಯಿನ್ ಆಗೋದ್ಮೇಲೆ ಅವನ ನಿನ್ಗುಟ್ಟು ಓಡ್ಬರ್ತಾನೆ ನಿನ್ನ ಗಂಡ.
ಮಕ್ಳುಗಳನ್ನ ಕರ್ಕೊಂಡು ಆರಾಮಾಗಿರ್ಬೋದು ಬಾ. ಆ ಮಕ್ಳ ಬಗ್ಗೆ ಯಾರು ತಲೆಗೆಡ್ಸ್ಕೊಂಡಿರೋರು ಹೋಗಮ್ಮ. ನೀನು ಏನಾರು ಅನ್ಕೋ, ನನಗಂತೂ ಮಕ್ಳು ಗಿಕ್ಳು ಅಂದ್ರೆ ನಂಗೆ ಇಷ್ಟನೇ ಇಲ್ಲ, ಇಂಟ್ರೆಸ್ಟೇ ಇಲ್ಲ. ಅಯ್ಯೋ, ಹಂಗಂತಾರವ ಮಕ್ಳು? ಹೊಟ್ಟೆ ಹುಟ್ಟು ಮಕ್ಕಳನ್ನ ಹಂಗನ್ಬೇಡ್ದು. ಆಮೇಲೆ ನೋಡ್ಕೋಬೇಕು ನೀನು, ಆಯ್ತಾ? ನನಗವೆಲ್ಲ ಏನಿಲ್ಲ, ನಾನು ಜೀವನದಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಷ್ಟೇ ಕಣಮ್ಮ ನನಗೆ ಬೇಕಾಗಿರೋದು. ನನಗೆ ಈ ಮದುವೆ, ಮಕ್ಕಳು ಜುಂಜಾಟ ಎಲ್ಲ ಸಾಕಾಗ್ಬಿಟ್ಟದ ನನಗೆ. ನನಗೆ ಅಚ್ಚುಕಟ್ಟಾಗಿ ಒಳ್ಳೆ ದೊಡ್ಡ ಹೀರೋಯಿನ್ ಆಗಬೇಕು ಅನ್ನೋದು ನನಗೆ ಇರೋದು. ಅದೇ ನನ್ನ ಕನಸು ಕಣಮ್ಮ. ದೇವ್ರು ಅದು ಯಾವಾಗ ನೆರವೇರಿಸ್ತಾನೆ ಏನೋ. ನೀನು ಏನು ತಲೆಗೆಡ್ಸ್ಕೊಬೇಡ ಕಣಮ್ಮ, ನಿನ್ಗೆ ಏನು ಬೇಕು ಸಪೋರ್ಟ್ ನಾನು ಮಾಡ್ತೀನಿ, ಆಯ್ತಾ ಮಗಳೇ? ನೀನು ಚೆಂದಾಗಿ ಬೆಳಿಬೇಕು. ತನು ರಮ್ನಂತೆ ಇವಳು, ತನು ರಮ್ನಂತೆ ಅಂತವ ಅವರೆಲ್ಲ ಖುಷಿ ಪಡಬೇಕು. ಅದನ್ನ ನಾನು ಕಣ್ಣಾರ ನೋಡಬೇಕು. ನೀನು ಬಿಗ್ ಬಾಸ್ಗೆ ಹೋಗ್ಬೇಕು, ನಾನು ಬರಬೇಕು, ಇಬ್ಬರು ತಪ್ಕೊಂಡು ಅಳ್ಬೇಕು. ನನಗೆ ಅದೇ ಬೇಕಾಗಿರೋದು. ನಿನ್ಗೊಂದು ಅವಕಾಶ ಸಿಕ್ಬಿಟ್ರೆ ಸಾಕು ಕಣ್ಮಗ. ಅಮ್ಮ, ಈ ಸತಿ ಏನಾದ್ರು ಸೀರಿಯಲಲ್ಲಿ ಚೆನ್ನಾಗಿ ಆ್ಯಕ್ಟ್ ಮಾಡಿ ಚೆನ್ನಾಗಿ ಫೇಮಸ್ ಆಗ್ಬಿಟ್ರೆ ನೆಕ್ಸ್ಟ್ ಇಯರ್ ಬಿಗ್ ಬಾಸ್ಗೆ ಹೋಗ್ಬೋದು ಕಣಮ್ಮ. ನೀನು ಬರ್ಬೋದು, ನಾನು ಗಳಗಳನ್ನ ಅಳ್ಬೋದು ನೀನು ತಪ್ಕೊಂಡು. ಹ್ಞೂ ಕಣ್ಮಗ, ಹಂಗ್ತಾನೆ ಕಣ್ಮಗ. ನನಗೊಂದು ಅನುಮಾನ. ಏನಮ್ಮ? ಒಂದು ತಿಂಗಳು ಮಗ ಎಲ್ಲೂ ಬಿಟ್ಬಿಟ್ಟು ಇರಕ್ಕೆ ಅಲ್ವಾ? ಆ ಪಾಟಿ ಹೇಳ್ತಾರಲ್ಲ, ಅದು ಯಾಕೆ ಹಂಗತ್ತಾರು ಅಮ್ಮ? ಇಂಪ್ರೆಷನ್ ಮಾಡೋದು ಜನಗಳ. ನೀನು ಹಂಗೆ ಹೇಳ್ಬೇಕು ಕಣಮ್ಮ, ನಾನು ಬಿಗ್ ಬಾಸ್ಗೆ ಹೋಯ್ತೀಯ, ನಾನು ಓಡ್ ಬಂದು ತಪ್ಕೊತೀನಿ ಹತ್ಕೊಂಡು. ಹಂಗೆ ನೀನು ಹಂಗೆ ಹೇಳ್ಬೇಕು, ಗೊಳೋ ಅಂತವ, ಸರಿಯಾ? ಗೊಳೋ ಅಂತ ಅಳದ ಲಬ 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 ಬಾಯ್ ಬಡ್ಕೊಬಿಡ್ತೀನಿ. ಹೆಂಗ್ ಬಾಯ್ ಬಡ್ಕೊತೀನಿ ಗೊತ್ತಾ? ಲಬ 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 ಲಬನೇ ಬಾಯ್ ಬಡ್ಕೊಬಿಡ್ತೀನಿ ಕಣ್ಮಗ. ಒಂದೇ ಸತಿ TRP ಏರ್ಬಿಡ್ಬೇಕು, ಎಲ್ಲ ನಮಗೆ ಓಟ್ ಹಾಕ್ಬೇಕು ಹೊಟ್ಟೆ ಉರ್ಕೊಂಡು. ಹಂಗೆ ಮಾಡ್ಬಿಡ್ತೀನಿ, ಸರಿಯಾ? ನಿನ್ನ ಗೆಲ್ಸ್ಬಿಡ್ಬೇಕು. ಅಯ್ಯೋ ಅಮ್ಮ, ನೆನ್ಸ್ಕೊಂಡ್ರೆ ಎಷ್ಟು ಚೆನ್ನಾಗಿರ್ತದೆ. ನನಗಂತೂ ಹೇಳಕ್ಕೆ ಅಸಾಧ್ಯ ಕಣಮ್ಮ. ಅವ ಆಮೇಲೆ ಇನ್ನೊಂದು ವಿಷಯ, ಮತ್ತೆ ಬಿಗ್ ಬಾಸ್ಗೆ ಹೋದ್ಮೇಲೆ ಮಾತ್ರ ಲವ್ ಪಾವ್ ಅಂತ ಮಾಡಬೇಡ ಕಣ್ಮಗ. ಅಯ್ಯೋ, ಮಾಡಿದ್ರೇನು ಬಿಡಮ್ಮ, ಬಿಗ್ ಬಾಸ್ ಒಳಗೆ ಮಾಡೋದು, ಬಂದ್ಮೇಲೆ ಬಿಟ್ಟಾಕೋದು. ಅದು ಚೆನ್ನಾಗಿರ್ತದೆ ಕಣಮ್ಮ, ಕೊನೆ ಗಂಟ ಇರ್ಬೋದು. ಅದು ಒಂದು ಟ್ರಿಕ್ ಅನ್ನು. ಮತ್ತೆ ಅಯ್ಯೋ ನನ್ನ ಚಿನ್ನ ಮಗಳೇ, ಚಿನ್ನ ಮಗಳೇ, ಕೊನೆಗೂ ಅವಕಾಶ ಗಿಟ್ಟಿಸ್ಕೊಂಡೆ ಬಿಟ್ಟಲ್ಲವ. ಸರಿ ಆಯ್ತು, ಎಲ್ಲ ಲಗೇಜ್ ಗಿಗೇಜ್ ಎಲ್ಲ ಎತ್ತಾಕೊಂಡು ಬಿರ್ನು ಬಾ. ಸರಿ ಅಮ್ಮ, ಆಯ್ತು, ಮಡ್ಗನ. ಹಾಂ, ಬಾಯ್ ಮಗಳೇ. ಹಾಂ, ಬಾಯ್ ಬಾಯ್.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.